ಇನ್ಮೇಲೆ ಇದೇ ಥರ ಟೈಟ್ ಆಗಬೇಕು ಕಣ್ರಿ. ನೀವು ಕುಡ್ದಾಗ ಎದ್ವಾ ತದ್ವಾ ಬ್ಯೂಟಿಫುಲ್ ಆಗಿ ಕಾಣ್ತೀರಾ. ನಾನೇನು ಕುಡ್ದಿಲ್ಲ <laughs> ರೀ. ನೀವಲ್ಲ ರೀ, ನಾನು ಕುಡ್ದಾಗ ಅಂದಿದ್ದು. ಬನ್ನಿ, ಟೈಮ್ ಆಯ್ತು. ಈ ತಂಪೊತ್ತಲ್ಲಿ ಟೈಮ್ ಬಗ್ಗೆ ಯಾಕ್ರಿ ಮಾತಾಡ್ತೀರಾ? ಟೈಮ್ ಅಂದ್ರೆ ಪಕ್ಕಾ 4:20 ರೀ. <laughs> ಈ ಟೈಮ್ ಇರೋದೇ ಕೈ ಕೊಡಕ್ರಿ. ನೋಡಿ, ನೀವು ನಂಗೆ ಸಿಕ್ಕೇ ಸಿಗ್ತೀರಾ. ನಂಗೂ ನಿಮಗೂ ಒಂದು ಡಜನ್ ಮಕ್ಕಳಾಗೋ ಟೈಮ್ ಬರುತ್ತೆ ಅನ್ಕೊಂಡೆ. <laughs> ಆ ಟೈಮ್ ಬರಲೇ ಇಲ್ಲ. ನೀವು ನನ್ನ ಟೈಟಾಗಿ ತಬ್ಕೊಂಡು 1.5 ಲೀಟರ್ ಕಣ್ಣೀರು ಸುರಿಸಿ ನಿಮ್ಮ ಕೈಯಲ್ಲಿ ಬಿಟ್ಟು ಬೇರೆ ಯಾರ ಕೈಲೂ ತಾಳಿ ಕಟ್ಸ್ಕೊಳ್ಳಲ್ಲ, ನನಗೆ ನೀವೇ ಕರೆಕ್ಟು ಅಂತ ಗೋಳಾಡ್ಕೊಂಡು ಅಳೋ ಟೈಮ್ ಬರುತ್ತೆ ಅನ್ಕೊಂಡೆ. <laughs> ಆ ಟೈಮ್ ಬರಲೇ ಇಲ್ಲ. ನಂಗೆ ಗೊತ್ತಾಗೋಯ್ತ್ರಿ ನೀವು ನಂಗೆ ಸಿಗಲ್ಲ ಅಂತ. ಯಾಕಂದ್ರೆ ನನ್ನ ಟೈಮೇ ಖರಾಬ್ ಆಗಿದೆ ರೀ. ಟೈಮು ಸರಿಲ್ದಿರುವಾಗ ಮನ್ಸ ತಲೆ ಕೆರ್ಕೊಂಡು ತಲೆಯಲ್ಲಿ ಗಾಯ ಆಗಿ, ಗಾಯ ಕ್ಯಾನ್ಸರ್ ಆಗಿ ಡಾಕ್ಟ್ರು ತಲೆನೇ ತೆಗಿಬೇಕು ಅಂತಾರೆ. ಅಂಥದ್ರಲ್ಲಿ ನಾನು ಈ ದಿಲ್, ಹೃದಯ, ಹಾರ್ಟ್ ಅಂತಾರಲ್ಲ, ಅದಕ್ಕೆ ಕೈ ಹಾಕಿ ಪರ ಪರ ಅಂತ ಕೆರ್ಕೊಂಡ್ಬಿಟ್ಟಿದ್ದೀನಿ ರೀ. <laughs> ನನ್ನ ಹೃದಯನೇ ಹಾಳಾಗೋಯ್ತು. ನಿಮ್ಮ ಈ ನೆನಪು, ಈ ಬಿಕನಾಸಿ ಮಳೆ, ನಿಮ್ ನಗು, ನಿಮ್ ಕೂದಲು, ನಿಮ್ ಗೆಜ್ಜೆ ಸದ್ದು, ನಿಮ್ ಬ್ಯೂಟಿ, ನಿಮ್ ವಾಯ್ಸು, ಆ ವಾಚು, ಆ ರಾಸ್ಕಲ್ ದೇವದಾಸ್ ಗಂಟೆ ಸದ್ದು ಎಲ್ಲ ಮಿಕ್ಸ್ ಆಗಿ ನನ್ನ ಇಡೀ ಲೈಫಲ್ಲಿ ರಿಪೇರಿ ಮಾಡೋಕ್ಕಾಗದಿರೋಷ್ಟು ದೊಡ್ಡ ಗಾಯ ಆಗೋಯ್ತ್ರಿ ದರಿದ್ರ ಹಾರ್ಟಲ್ಲಿ. <laughs> ಬಿಟ್ಕೊಟ್ಬಿಟ್ಟೆ ಕಣ್ರಿ ನಿಮ್ಮನ್ನ, <laughs> ಬಿಟ್ಕೊಟ್ಬಿಟ್ಟೆ. ನಿಮ್ಮನ್ನ ಪಟಾಯಿಸಿ ಲೋಪರ್ ಅನ್ನಿಸ್ಕೊಳ್ಳೋದಕ್ಕಿಂತ ನಿಮ್ಮ ದೃಷ್ಟಿಲಿ ಕೊನೆವರೆಗೂ ನಾನೊಬ್ಬ ಡೀಸೆಂಟ್ ಹುಡುಗ ಅನ್ಸ್ಕೊಂಡ್ಬಿಟ್ರೆ ಸಾಕಾಗಿದೆ ರೀ. ಆದ್ರೆ ಒಂದ್ ತಿಳ್ಕೊಳ್ಳಿ, ಎರಡೂ ಕಿವಿಲಿ ಕೇಳಿಸ್ಕೊಳ್ಳಿ, ಈ ಮಳೆ ಗಾಳಿ ಏನು ಕೇಳಿಸಲ್ಲ ರೀ. <laughs> ನಾನೇ ಬರ್ತೀನಿ ರೀ. ಹೇಳ, ನೀವು ಯಾರನ್ನ ಬೇಕಾದ್ರೂ ಕಟ್ಕೊಳ್ಳಿ, ಆದ್ರೆ ನನ್ನಷ್ಟು ನಿಮ್ಮನ್ನು ಇಷ್ಟಪಡೋ ಈ ಭೂಮಿಯಲ್ಲಿ ಯಾರೂ ಸಿಗಲ್ಲ. ನಿಮ್ಮನ್ನ ಅಷ್ಟು ಇಷ್ಟಪಡ್ತೀನಿ. ನೀವು ಎಲ್ಲೇ ಇರಿ, ಹೇಗೆ ಇರಿ, ನನ್ನನ್ನು ಮರೀರಿ, ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಎಷ್ಟೇ ಮಕ್ಕಳಾಗ್ಲಿ, ನೀವು ಅಣ್ಣನ ಮುದುಕಿಯಾಗಿ ನಿಮ್ಮಲ್ಲೆಲ್ಲ ಉದುರೋಗಿ ಕೊನೆಗೆ ಒಂದಿನ ನೀವು ಸತ್ರು <laughs> ನನ್ನ ಪ್ರೀತಿ ಸಾಯಲ್ಲ ರೀ. ಒಂದಲ್ಲ ಒಂದಿನ ನಾನು ಸತ್ತೋಗ್ತೀನಿ ರೀ. ಆದ್ರೆ ಸತ್ಮೇಲೆ ಕೂಡ ನಿಮ್ಮನ್ನ ಇಷ್ಟಪಡ್ತೀನಿ ರೀ. ನಾನು 1000 ಜನ್ಮ ಎತ್ತು ಬಂದ್ರು ನಿಮ್ಮನ್ನೆಲ್ಲ ಬೇರೆ ಯಾರನ್ನೂ ಇಷ್ಟಪಡಲ್ಲ. <laughs> ನೀವು ಸಿಗೋದಿಲ್ಲ ಅಂತ ನಂಗೇನು ಬೇಜಾರಿಲ್ಲ ರೀ. ನಾನು ಇಡೀ ಲೈಫಲ್ಲಿ ನಿಮ್ಮ ಜೊತೆ ಕಳೆದ್ನಲ್ಲ 4 ದಿನ, ಅಷ್ಟು ಸಾಕು. ಆ ನೆನಪನ್ನೇ ರಿವೈಂಡ್ ಮಾಡ್ಕೊಂಡು ಮಾಡ್ಕೊಂಡು ಹೆಂಗೋ ಇಡೀ ಲೈಫನ್ನು ತಳ್ಬಿಡ್ತೀನಿ ರೀ. <laughs> Thank you ರೀ ನಂದಿನಿ. ಪ್ರೀತಿ ವಿಷಯದಲ್ಲಿ ನನ್ನ ಕಣ್ ತರಿಸಿದ ದೇವತೆ ನೀವು. ಈ ಕಣ್ಣು ಕ್ಲೋಸ್ ಆಗಿ ಮಣ್ಣು ಸೇರೋವರೆಗೂ ನಿಮ್ಮ ಈ ಉಪಕಾರನ ಎಂದಿಗೂ ಮರೆಯೋದಿಲ್ಲ. <laughs> ಪ್ರೇಮ ದೇವತೆ ರೀ ನೀವು. ತುಂಬಾ ನೋವಾಗತ್ರಿ, <laughs> ಆದ್ರೂ ಈ ನೋವು ಒಂಥರ ಸ್ವೀಟ್ ಆಗಿದೆ. ಸ್ವೀಟ್ ಟೈಮ್, ಸ್ವೀಟ್ ಮೆಮೊರಿ, ಜೊತೆಲಿ ಹಾರ್ಟ್ ಡ್ರಿಂಕ್ಸ್, ಲೋಕಲ್ ನೀರ ಕೈಯಲ್ಲಿದ್ರೆ ದೂಸರ ಮಾತೇ ಇಲ್ಲ ರೀ. <laughs> ಸ್ವಲ್ಪ ಇದೆ, ಮುಗಿಸ್ಬಿಡ್ತೀನಿ. ಏ ಲೋಪರ್, ಕಣ್ಮುಚ್ಚೋ. ದೇವದಾಸ್ ನೀನ ನಾನ ಅಂತ ಕೇಳ್ತಿದ್ದಾನೆ. <laughs> ಬೇಡ ಕಣ್ರಿ, ನೀವು ಒಂದ್ಸಲ ಕೈ ಹಿಡಿದೆ ಎತ್ತದಕ್ಕೆ ಈ ಲೆವೆಲ್ ನೋವಾಗೋಯ್ತು. ಇನ್ನೊಂದ್ಸಲ ಕೈ ಹಿಡಿದ್ರೆ ಎಲ್ಲೇ ಏನೇನಾಗುತ್ತೋ ಅನ್ನೋ ಭಯ ರೀ. ಬೇಡ, ಮಳೆ ನೀರು ನಿಂತೋದ್ರೆ ಕಣ್ಣೀರು ಕಾಣತ್ರಿ, ನಾಚಿಕೆ ಆಗತ್ರಿ. <laughs> ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್. ಚಾನಲ್ಗೆ ಹೊಸಬರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ ಸರ್ಕಲ್ಗೆ ದಯವಿಟ್ಟು ಶೇರ್ ಮಾಡಿ ಫ್ರೆಂಡ್ಸ್. ನಮಗೆ ಸಪೋರ್ಟ್ ಮಾಡಿ ಪ್ಲೀಸ್.